ಎಲ್ಲ ರಾಜಕಾರಣಿಗಳಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಂತಹ ತಲೆ ಇತ್ತು ಅಂದ್ರೆ ನಮ್ಮ ದೇಶ ಎಲ್ಲೋ ಹೊಕ್ಕಿತ್ತು. ತಲೆಗಿಟ್ಕೋರಿ ನೀವು. 1916ರಲ್ಲಿ ಯೂನಿವರ್ಸಿಟಿ ಆಫ್ ಮೈಸೂರು ತರ್ತಾರ. ಇಂಡಸ್ಟ್ರಿಯಲೈಸೇಷನ್ ಭದ್ರಾವತಿಲಿ ಸ್ಟೀಲ್ ಆ್ಯಂಡ್ ಐರನ್ ಇಂಡಸ್ಟ್ರಿ ಮಾಡ್ತಾರ. ಶಿವನ ಸಮುದ್ರ ಪ್ರೊಜೆಕ್ಟ್ ಮಾಡಿ ಬೆಂಗಳೂರಿಗೆ ಕರೆಂಟ್ ಕೊಡ್ತಾರ. ಕಂಪ್ಲೀಟ್ ಮೈಸೂರು ನೀವು ಒಳಗೆ ಹೋದ್ರಿ ಅಂದ್ರೆ ದೊಡ್ಡ ದೊಡ್ಡ ರೋಡ್ಗಳು ಸಿಗ್ತಾವ. ಯಾಕ? ನನ್ನ ಊರು ಚಂದಿರ್ಲಿ ಅಂತ ನಿರ್ಮಾಣ ಮಾಡಿದ ಮೈಸೂರು ಅದು. ರಾಜರಂತಹ ರಾಜರು ಮತ್ತೊಬ್ಬ ರಾಜರು ಸಿಗಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಬೆಂಗಳೂರವ್ರಿಗೆ ಕರೆಂಟ್ ಹೆಂಗ್ ಹೊಂಟದ? Shivana Samudra project, Shivana Samudra hydro electric project is the first project of Asia. ಡ್ಯಾಮಿಂದ current ಉತ್ಪತ್ತಿ ಮಾಡ್ಬೋದು ಅಂತ ಶೇಷಾದ್ರಿ ಅಯ್ಯರ್ ಅನ್ನುವ ದಿವಾನರು ರಾಜರಿಗೆ ಹೇಳಿದಾಗ ರಾಜರು ನೀವು ಮಾಡ್ರಿ ಅಂತಾರ. ಎಲ್ಲದಕ್ಕಿಂತ ದೊಡ್ಡದಾಗಿ ಆಸ್ಥಾನದ ಬಂಗಾರನ್ನೆಲ್ಲ ಇನ್ನೊಬ್ಬರಿಗೆ ಮಾರಿ KRS dam ನಿರ್ಮಾಣ ಮಾಡಿ ಲಕ್ಷ ಲಕ್ಷ ರೈತರಿಗೆ ಅನ್ನ ಕೊಡಕತ್ತಾರಲ್ಲ, ಇದು ನಿಜವಾದ ರಾಜರ ತಾಕತ್ತಿದು. ಒಬ್ರಿಗರ ರಾಜರಂತಹ ಮೈಂಡ್ ಸೆಟ್, ಒಬ್ರಿಗರ ರಾಜರಂತಹ ವಿಷನ್, ಒಬ್ರಿಗರ ರಾಜರಂತಹ ಕೆಲಸ ಮಾಡುವ ಶಕ್ತಿ. ನಿಜವಾದ ರಾಜಕಾರಣಿ ಯಾರು ಅಂದ್ರೆ 5 ವರ್ಷ ಎಲೆಕ್ಷನ್ಗಾಗಿ ಓಡಾಡವ ರಾಜಕಾರಣಿ ಅಲ್ಲ, ನೆಕ್ಸ್ಟ್ ಜನ್ರೇಷನ್ಗಾಗಿ ಯಾವ ಮಾಡ್ತಾನಲ್ಲ ಅವ ನಿಜವಾದ ರಾಜಕಾರಣಿ ಆಗ್ತಾನ. ಅಂಥವ್ರು ಬೇಕು ನಮಗೆ ಜಗತ್ತು. ಎಷ್ಟು ದೊಡ್ಡ ಕೆಲಸ ರಾಜರು ಮಾಡಿದ್ರು. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ನಿರ್ಮಾಣ ಮಾಡ್ತಾರೆ. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಎಷ್ಟು ಅದ್ಭುತ ಅದು ಅಂದ್ರೆ ನೀವು ನಂಬುದಿಲ್ಲವ. ಹೆಣ್ಮಕ್ಳಿಗೆ ಶಿಕ್ಷಣ ಇರಲಿಲ್ಲ, ಏನು ಕುಂತಿರಲ್ಲ ನೀವು, ನಿಮಗೆ ಶಿಕ್ಷಣ ಇರಲಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರು ಹೆಣ್ಮಕ್ಳಿಗೆ ಮೊದಲು ಶಿಕ್ಷಣ ಕೊಡ್ರಿ ಅಂತ ಜಾರಿ ನೀತಿ ತಗೊಂಡ್ ಬರ್ತಾರೆ. ಅವಳು ನಮ್ಮಷ್ಟೇ ಬಲಶಾಲಿ, ಶಿಕ್ಷಣ ಕೊಡಿಸ್ರಿ ಅಂತ ಶಿಕ್ಷಣ ಕೊಡಿಸೋದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಹ್ಯಾಟ್ಸ್ ಆಫ್, ಎಂಥ ಕೆಲಸ. ಎಷ್ಟೋ ಜನ ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾರ. ಅವಾಗಲೇ ಮಕ್ಕಳೆಲ್ಲ ಚಲೋ ಅಭ್ಯಾಸ ಮಾಡಲಿ ಅಂತ ಸ್ಕಾಲರ್ಶಿಪ್ ಕೊಡ್ತಾರ. ರೋಡ್ಗಳಿಗೆಲ್ಲ ಮಧ್ಯೆ ಗಿಡಗಳು ಹಚ್ಚಿದ್ರ ನನ್ನ ಮೈಸೂರು, ನನ್ನ ರಾಜ್ಯ ಫ್ರಾನ್ಸ್ ದೇಶದಂಗೆ ಕಾಣ್ತೈತಿ ಅಂತ ಆಗಿನ ಕಾಲದಾಗ ರೋಡ್ ಮಧ್ಯೆ ಗಿಡಗಳನ್ನ ನೆಡ್ತಾರ. ಅರಮನೆ ನೋಡಿರಲ್ಲ, ಎಷ್ಟು ಅದ್ಭುತ ಅರಮನೆ. ಅರಮನೆ ನೋಡಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಆ ಅರಮನೆಯನ್ನ ಎಷ್ಟು ಭವ್ಯವಾಗಿ ನಿರ್ಮಾಣ ಮಾಡ್ತಾರ. ಎಂತಹ ದೊಡ್ಡ ಕನಸು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರದ್ದಾಗಿತ್ತು. ಅವ್ರ ಮನಸ್ಸು ಮಾಡಿದ್ರ ಮದುವೆ ಮ್ಯಾಗ ಮದುವೆ ಆಗಬಹುದಿತ್ತು, ಹೆಂಡ್ರ ಮ್ಯಾಗ ಹೆಂಡತಿಯನ್ನ ಮಾಡ್ಕೋಬೋದಿತ್ತು. ಆದ್ರೆ ಹೆಂಡತಿಯ ಸರವನ್ನ ಮಾರಿ ಡ್ಯಾಮ್ ನಿರ್ಮಾಣ ಮಾಡಿ ಜನಗಳಿಗಾಗಿ ಬದುಕಿದ್ರಲ್ಲ, ಇಂತಹ ರಾಜರಿದ್ದಿದ್ದಕ್ಕೇನೆ ಮೈಸೂರಷ್ಟು ಮುಂದುವರಿತು. ಕುಂತ್ವಿ ನಾವಿಲ್ಲೇ. ಭಾಳ ನೋವಾಗ್ತಿತ್ತು ನನಗೆ ಹೋದಲ್ಲೆಲ್ಲ. ಮೊನ್ನೆ ತೋರಿಸಿದೆ, ಯವ್ವ ನೀವು ಪುಣ್ಯ ಮಾಡಿದ್ರೆ ನಿಮಗೆ ಜರ ರೋಡರ ಅದಾವು, ಜರ ಅಲ್ಲಿ ಇಲ್ಲಿ ಏನೂ ಕೇಳಬೇಡ್ರಿ. ನಾನು.